ಇವತ್ತಿಗೆ ಎಕ್ಸಾಕ್ಟ್ ಆರನೇ ದಿವಸಕ್ಕೆ ಮುಂಚೆ, ಆರು ದಿನಗಳ ಹಿಂದೆ ಅವರೊಂದು ವಿಡಿಯೋ ಹಾಕ್ತಾರೆ ಸೋಷಿಯಲ್ ಮೀಡಿಯಾಗೆ, ದೊಡ್ಡ ಮಟ್ಟದಲ್ಲಿ ವೈರಲ್ ಆಗುತ್ತೆ. ತುಂಬಾ ಜನ ಕನ್ಸರ್ನ್ ತೋರಿಸ್ತಾರೆ, ತುಂಬಾ ಜನ ಅವ್ರಿಗೆ ಒಂದಷ್ಟು ಕಮೆಂಟ್ಗಳನ್ನು ಹಾಕ್ತಾರೆ, ತುಂಬಾ ಜನ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅಲ್ಲಿ ಅದನ್ನು ಶೇರ್ ಮಾಡ್ತಾರೆ. ಫೈನಲಿ ಎಕ್ಸಾಕ್ಟ್ಲಿ ಆಗಿದ್ದಾದ್ರೂ ಏನು, ಏನ್ ನಡೀತು ಅಂತ ಹೇಳೋದಕ್ಕೆ ಅವರೇ ಬಂದು ಕೂತಿದ್ದಾರೆ. ಅದು ಇವತ್ತಿನ ಹರಿಕತೆಯ ಸ್ಪೆಷಲ್. ಹಾಗಾದ್ರೆ ಯಾರು? ನನ್ ಜೊತೆ ಅಮ್ಮ ಮಗಳಿದ್ದಾರೆ. ಮಗಳು ಕಿರುತೆರೆಯಲ್ಲಿ ಬಾಲ ಕಲಾವಿದೆ, ಸಖತ್ ಫೇಮಸ್ ಕಲಾವಿದೆ, ಅನುಮಾನನೇ ಇಲ್ಲ. ಕ್ಯೂಟ್ ಸ್ಮೈಲ್, ಕ್ಯೂಟ್ ಮಾತು, ಕ್ಯೂಟ್ ಅಭಿನಯ, ಆಕ್ಟಿಂಗ್ ಎಲ್ಲದರಲ್ಲೂ ಕೂಡ ಆಕೆ ಸೈ ಅನಿಸ್ಕೊಂಡಂಥ ಕಲಾವಿದೆ. ಆಕೆಗೆ ಹಿಂಗಾಗೋಯ್ತಾ ಅಂತ ವಿಡಿಯೋ ನೋಡಿದವ್ರು ಯಾರಿಗೆ ಆಗ್ಲಿ ಆಶ್ಚರ್ಯ ಆಗುತ್ತೆ ಮತ್ತು ಬೇಜಾರು ಕೂಡ ಆಗುತ್ತೆ. ಆ ವಿಡಿಯೋ ಶೇರ್ ಮಾಡಿದ್ದು ಅವರ ತಾಯಿ ಇನ್ಸ್ಟಾಗ್ರಾಮ್ ಪೇಜ್. ನಮ್ಮ ಜೊತೆ ಇದ್ದಾರೆ ಪ್ರಿಯಾ. ಪ್ರಿಯಾ ನಮಸ್ಕಾರ.
ನಮಸ್ತೆ ಸರ್.
ಮತ್ತು ಅವರ ಮಗಳು, ಅವಳಿಗೆ ಅರ್ಥ ಆಗುತ್ತೆ ಇಲ್ಲ ಅಂತಲ್ಲ, ಆದ್ರೆ ಅಮ್ಮ ಕರ್ಕೊಂಡ್ ಬಂದಿದ್ದಾರೆ, ಇಲ್ಲಿ ಬಂದು ಕೂತ್ ಮಾತಾಡ್ತಿದ್ದೀನಿ ನಾನು ಅಂತ ನಿಶು ಯೋಚನೆ ಮಾಡ್ತಿದ್ದ. Hi Nishu, how are you doing?
Hi, I am fine.
ನೀನ್ ಚೆನ್ನಾಗಿದೀಯಾ?
ಹ್ಞೂ, ಚೆನ್ನಾಗಿದ್ದೀನಿ.
ಬ್ರೇಕ್ಫಾಸ್ಟ್ ಮಾಡಿದ್ಯಾ?
ಮಾಡಿದೆ.
ಓಕೆ, ಏನು ಓದ್ತಿರೋದು ನೀನು?
ನಾನು second.
Second standard. Okay, so ನಿನಗೆ ಓದೋದಿಷ್ಟನಾ ಶೂಟಿಂಗ್ ಇಷ್ಟ?
ಓದೋದಿಷ್ಟ.
ಓದೋದಿಷ್ಟ, ಬಟ್ ನೀ ಶೂಟಿಂಗು ಮಾಡ್ತೀಯ ಅಲ್ವಾ?
ಹ್ಞೂ ಹ್ಞೂ
ಸೊ ಹೆಕ್ಟಿಕ್ ಅಲ್ಲ, ಹೆಂಗ್ ಮ್ಯಾನೇಜ್ ಮಾಡ್ತೀಯಾ?
ಹ್ಞೂ ಪ್ರಿನ್ಸಿಪಲ್ ಸರ್ ರಜೆ ಕೊಡ್ತಾರೆ.
ರಜಾ ಕೊಡ್ತಾರೆ, ಸೊ ಎಲ್ಲ ಸಪೋರ್ಟ್ ಮಾಡ್ತಾರೆ.
ಹ್ಞೂ.
ಓಕೆ, ಅಮ್ಮ ಎಷ್ಟು ಸಪೋರ್ಟ್ ಮಾಡ್ತಾರೆ ನಿಂಗೆ?
ತುಂಬ ಸಪೋರ್ಟ್ ಮಾಡ್ತಾರೆ.
ಓಕೆ,
ಫ್ರೆಂಡ್ಸು ಸಪೋರ್ಟ್ ಮಾಡ್ತಾರೆ. ಆಟ ಆಡುವಾಗೆಲ್ಲ ನಿಶು ಬಾ ನನ್ನ ಜೊತೆ ಆಟಾಡು ಅಂತಾರೆ.
ಓಕೆ,
ಹ್ಞೂ
ಇವ್ರು ಎಂಜಾಯಿಂಗ್. ಅಮ್ಮನ ಹೆಸರೇನು? ಪ್ರಿಯಾ.
ಹ್ಞೂ.
ನೀನೇನಂತ ಕರಿತೀಯ?
ಪಿಲ್ಲು.
ಪಿಲ್ಲು.
ಹ್ಞೂ.
ಚೆನ್ನಾಗಿದೆ. ಅಮ್ಮ ನೀನೇನಂತ ಕರೀತಾರೆ?
ನಿಶು.
ನಿಶು. ಇನ್ಯಾವುದು ಪೆಟ್ ನೇಮ್ ಇಲ್ವಾ?
ಇದೆ ಇದೆ.
ಏನಂತ ಇದೆ?
ಮಿನ್ನು, ಟಿಂಕು.
ಮಿನ್ನು, ಟಿಂಕು, ಆಮೇಲೆ
ಟಿಂಕು, ಆಮೇಲೆ ಡೋಕ್ಲಾ.
ಡೋಕ್ಲಾ. ಓಕೆ, ಅಮ್ಮಂಗ್ ಕೋಪ ಬಂದ್ರೆ ಏನಂತ ಕರೀತಾರೆ ನಿನ್ನ?
ಆವಾಜ್ ಆಗ್ತೀನಲ್ಲ, ಏಯ್.
ಏನಂತ ಬೈತಾರೆ?
ಏ ಬಾಯಿಲಿ ಕುತ್ಕ, ಸುಮ್ಮನೆ ಬರೀ ಹೋಮ್ವರ್ಕು ಓದು ಅಂತ ಹೇಳ್ತಾರೆ.
ಎಲ್ಲಾರ ಮನೆಯಲ್ಲಿ ಇರೋ ತರಾನೇ ಇವ್ರ ಮನೆಯ ಅಮ್ಮ ಮಗಳು. ಅವಳಿಗೆ ಏಳು ವರ್ಷ, ಇವಾಗ ಓದ್ತಾ ಇರುವಂತ ಹುಡುಗಿ, ಬ್ರಿಲಿಯಂಟ್ ಸ್ಟೂಡೆಂಟ್. ಜೊತೆಗೆ ಕಲೆ ಇದೆ ಆಕೆ ಹತ್ರ. ಹಾಗಾಗಿ ಮೋಸ್ಟ್ ಡಿಮ್ಯಾಂಡಿಂಗ್ ಬಾಲ ಕಲಾವಿದೆ. ಅದು ಟೆಲಿವಿಷನ್ ಆಗಲಿ ಅಥವಾ ಸಿನಿಮಾ ಆಗಲಿ. ಇವತ್ತು ಒಂದು ಕ್ಷಣ ಬ್ಯುಸಿನ ಪಕ್ಕಕ್ಕಿಟ್ಟು ನಮ್ಮ ಸ್ಟುಡಿಯೋಗೆ ಬಂದು ಶೋ ಮಾಡ್ತಿದ್ದೀವಿ, ಅದರ್ವೈಸ್ ಹೆಕ್ಟಿಕ್ ಇದೆ. Let's go. ಅವರಮ್ಮ ಪ್ರಿಯಾ ಅವ್ರ ನನ್ನ ಜೊತೆ ಇದ್ದಾರೆ. ಪ್ರಿಯಾ, ಮಾಸ್ಕ್ ತೆಗಿಬೋದಾ?
ಇಲ್ಲ.
ವೈ?
ನನ್ನ ಕಂಫರ್ಟ್ ಝೋನ್.
ಎಲ್ಲ ರೆಸ್ಪೆಕ್ಟ್ ಮಾಡಿ, ತೊಂದರೆ ಇಲ್ಲ. ಪ್ರಿಯಾ, ಒಂದು ವಿಡಿಯೋ ಹಾಕ್ತೀರಾ ನೀವು?
ಹೌದು.
ದೊಡ್ಡ ಮಟ್ಟದಲ್ಲಿ ವೈರಲ್ ಆಗ್ತಿದೆ.
ಹೌದು.
ಏನಾಯ್ತಪ್ಪ ಅನ್ನೋ ಅಷ್ಟರ ಮಟ್ಟಿಗೆ.
ಹೌದು.
ಎಕ್ಸಾಕ್ಟ್ಲಿ ಏನು ವಿಡಿಯೋ ಅದು?
ಸೊ ಆ ವಿಡಿಯೋ ಬಂದು ನಾನು ನಿಶು ಡೇ ಒನ್ನಿಂದ ಏನು ಸ್ಟ್ರಗಲಿಂಗ್ ಮಾಡಿರ್ತಾಳೆ ಅದನ್ನು ಒಂದು ನಾನು ಶೇರ್ ಮಾಡ್ಕೊಂಡಿರ್ತೀನಿ. ಸರ್, ಇಲ್ಲ ಇಲ್ಲ, ಮಾರ್ನಿಂಗ್ ಇವರೇ ಫೋನ್ ಮಾಡಿ ಹೇಳಿದಾರೆ ನಿನಗೆ ಮಧ್ಯಾಹ್ನ ಎರಡು ಗಂಟೆಗೆ ಶೂಟ್ ಇದೆ ಅಂತ. ಕಾಲ್ ರೆಕಾರ್ಡ್ ತೆಗಿಸ್ರಿ, ತೆಗಿಸ್ರಿ call record. Two P M को शूट है, तुम आओ बोला है, सच में बोला है, don't lie. हाँ, बोला है ना, टेल मेरे sir. Then listen, then I don't know, then I don't know, they did not even said you don't have shoot. I am only calling, I am only asking sir. ನಾನು ಅದು ಪ್ರೊಡ್ಯೂಸರ್ ಮತ್ತು ಪ್ರೊಡಕ್ಷನ್ ಟೀಮಿಗೋಸ್ಕರನೇ ನಾನು ಅದು ಪರ್ಟಿಕ್ಯುಲರ್ ಆಗಿ ಶೇರ್ ಮಾಡ್ಕೊಂಡಿದ್ದೆ, ಅವರಿಗೆ ಅರ್ಥ ಆಗಲಿ ಅಂತ. ಬಟ್ ನಾನು ಇದನ್ನು ಯಾರ ಮೇಲೆ, ಯಾವ ಚಾನೆಲ್ಗೆ ಬ್ಲೇಮ್ ಆಗಲಿ ಅಂತ ಆ ಥರ ನನ್ನ ಮೈಂಡಲ್ಲಿ ಯಾವ ರೀತಿನೂ ಇರಲಿಲ್ಲ.
ಹ್ಮ್
ಸೊ ನಾನು twenty fourth and twenty fifth shooting ಹೋಗಿರ್ತೀನಿ. ನನಗೆ ಕಾಲ್ ಬಂದಿರುತ್ತೆ, ನಿಮಗೆ ಶೂಟ್ ಇದೆ ಅಂತ.
ಹ್ಮ್
ನಾನು ಟ್ವೆಂಟಿ ಫೋರ್ತ್ ಹೋಗಿರ್ತೀನಿ, ಡೇ ಫುಲ್ ಶೂಟಿಂಗ್ ನಡೀತಾ ಇರುತ್ತೆ.
ಹ್ಮ್.
ಬಟ್ ಇವಳಿಗೆ ಆಫ್ಟರ್ನೂನ್ ಕರೀತಾರೆ ಶೂಟ್ ಇದೆ ಅಂತ.
ಹ್ಮ್.
ಒಂದು ಸೀನ್ ನಡೀತು, ಜಸ್ಟ್ ಟೂ ಮಿನಿಟ್ ಅಷ್ಟೇ. ನಾನು ನನ್ನ ಮಗಳನ್ನ ಕೇಳಿದೆ ಏನು ಸೀನು ಅಂತ. ಡ್ರಾಯಿಂಗ್ ಸೀನ್ ಅಂದ್ಲು. ಜಸ್ಟ್ ಟೂ ಮಿನಲ್ಲಿ ಟೂ ಮಿನಿಟಲ್ಲಿ ಅದು ಓವರ್ ಆಗಿದೆ ಸೀನು. ಓಕೆ, ನೆಕ್ಸ್ಟು ಶಾಟಿಗೆ ನಮ್ಮನ್ನು ಕರೀಲಿಲ್ಲ.
ಹ್ಮ್
ಬೈ ಏಯ್ಟ್ ಅಂಡ್ ನೈನ್ ನನಗೆ ಪ್ಯಾಕಪ್ ಆಯಿತು. ನನಗೆ ಪ್ಯಾಕಪ್ ಇಂದ ಇನ್ಫಾರ್ಮೇಷನು ಇಲ್ಲ.
ಹ್ಮ್
ಸೊ ನಾನು ಅಲ್ಲಿ ಸುಮ್ಮನೆ ಕೂತಿದ್ದೀನಿ, I am waste ಅಲ್ಲಿ. ನನಗೆ ಅಲ್ಲಿ ರೆಸ್ಪೆಕ್ಟೇ ಇರಲಿಲ್ಲ.
ಹ್ಮ್
ಯಾಕೆಂದ್ರೆ ಅವ್ರ ಮೈಂಡಲ್ಲಿ ಆಲ್ರೆಡಿ ರಿಪ್ಲೇಸ್ ಅನ್ನೋದು ಇತ್ತು. ಯಾವುದೋ ಒಂದು ಹುಡುಗ ಬಂದ, ಮ್ಯಾಮ್ ಪ್ಯಾಕಪ್ ಆಗಿದೆ, ಏನಕ್ಕೆ ಇಲ್ಲೇ ಕೂತಿದ್ದೀರಾ? ನನಗೆ ಇನ್ಫಾರ್ಮೇಷನೇ ಇಲ್ಲ ಪ್ಯಾಕಪ್ ಆಗಿದೆ ಅಂತ. ಸೊ ಯೂಶ್ವಲಿ ನಾನು ಹೋದೆ. ಆ್ಯಂಡ್ ನೆಕ್ಸ್ಟ್ ಡೇ ನನಗೆ ಮೆಸೇಜ್ ಬಂತು, morning seven o'clock call sheet ಇದೆ ಅಂತ. ಓಕೆ, ನಾನು ಸಿಕ್ಸ್ ಓ ಕ್ಲಾಕ್ ಎದ್ದು ರೆಡಿ ಆಗಿದ್ದೆ. ಆ್ಯಂಡ್ then ಕಾಲ್ ಬಂತು, ನಿಮಗೆ ಟೂ ಓ ಕ್ಲಾಕಿಗೆ ಕಾಲ್ ಶೀಟ್ ಇದೆ ಅಂತ. ಓಕೆ ಫೈನ್, ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೋತೀನಿ ಅಂತ ಅಂದೆ. ಅದ್ರ ಬಿಟ್ವೀನ್ ನನಗೆ ಒಂದು ಕಾಲ್ ಬರುತ್ತೆ, ಪ್ರೊಡಕ್ಷನ್ ಕಡೆಯಿಂದನೇ ಕಾಲ್ ಬರುತ್ತೆ.
ಹ್ಮ್.
I am missing ಖುಷಿ ಅಂತಾರೆ. ಏನಕ್ಕೆ ಏನಕ್ಕೆ ನೀವು ಮಿಸ್ ಮಾಡ್ಕೋತಿದ್ದೀರಾ? ನನಗೆ two o'clock call sheet ಇದೆ, ಯಾವತ್ತೂ ಬಂದಿಲ್ಲ ನನಗೆ ಕಾಲು, ಅವತ್ತು ಬಂತು. ಸೊ ಓಕೆ ಫೈನ್.
ಶಾಕ್ ನಿಮ್ಗದು?
ನನಗೆ ಸಡನ್ಲಿ ಶಾಕು, ಏನಕ್ಕೆ ಮಿಸ್ಸಿಂಗ್ ಖುಷಿ, ನಾನು ಬಂದಿದ್ದೀನಿ ತಾನೇ ಶೂಟಿಂಗಿಗೆ.
ಹೌದು.
ನನಗೆ two o'clock call sheet ಇದೆ, ನಾನು ಬರ್ತಿದ್ದೀನಿ ಅಂತ ಹೇಳಿದೆ. ಆ್ಯಂಡ್ then ನನಗೆ ಅಲ್ಲಿ ಮೇನ್ ಡೈರೆಕ್ಟರ್ದೇ ಕಾಲ್ ಬರುತ್ತೆ. ಅವ್ರು ನಿಶುಗೆ ಡೇ ಒನ್ನಿಂದನೂ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ ಆ್ಯಂಡ್ ಪ್ರಾಮಿಸ್ ಮಾಡಿದ್ದಾರೆ, ನಾನು ಅವಳನ್ನ ರಿಪ್ಲೇಸ್ ಮಾಡಲ್ಲ.
ಹ್ಮ್.
ಈ ಸೀರಿಯಲ್ ಮುಗಿಯೋವರೆಗೂ ನಿಶುನ ರಿಪ್ಲೇಸ್ ಮಾಡೋಂಥವ್ರು ಯಾರೂ ಇಲ್ಲ ಅಂತಾನು ಪ್ರಾಮಿಸ್ ಮಾಡಿದ್ರು.
ಹ್ಮ್
ಅವ್ರು ಕಾಲ್ ಮಾಡ್ತಾರೆ, ಏನಿದು ರಿಪ್ಲೇಸ್ಮೆಂಟ್ ಅಂತೆ ಅಂತ. ಸರ್, ನನಗೆ two o'clock call sheet ಇದೆ ಸರ್, ಯಾ ಯಾವ ರಿಪ್ಲೇಸ್ಮೆಂಟು ಏನು ನನಗೇನು ಅರ್ಥ ಆಗ್ತಿಲ್ಲ ಅಂತ ಅಂದಾಗ ನೀನು ಬಾ ಅಂತ ಕರೆದ್ರು. ನಾನು ಮ್ಯಾನೇಜರಿಗೆ ಕಾಲ್ ಮಾಡಿದೆ, sir two o'clock call sheet ಅಲ್ವಾ ಸರ್, ನನಗೆ ಡೈರೆಕ್ಟರ್ ಸರ್ ರಿಪ್ಲೇಸ್ಮೆಂಟ್ ಬಗ್ಗೆ ಹೇಳ್ತಿದ್ದಾರೆ ಏನು ಅಂತ ನಾನು ಕೇಳಿದೆ.
hmm
ಸೊ ಅವ್ರು ಹೇಳ್ತಾರೆ, ಇಲ್ಲ ಡೈರೆಕ್ಟರೇ ನಮಗೆ ಹೇಳಿದ್ದಾರೆ ನೀವು ಇಲ್ಲಿ ಸ್ಪಾಟ್ ಹತ್ರ ಬರಂಗಿಲ್ಲ ಅಂತ. ನನಗೆ ಕನ್ಫ್ಯೂಷನ್ ಮಾಡ್ತಿದ್ದಾರೆ. ಡೈರೆಕ್ಟರ್ ಹೇಳ್ತಾರೆ ಬಾ ಅಂತಾರೆ, ಮ್ಯಾನೇಜರ್ ಹೇಳ್ತಾರೆ ಬರಬೇಡ ಅಂತ. ಸರ್ ಏನಕ್ಕೆ ಬರಬಾರ್ದು, ನನಗೆ ಕಾಲ್ ಶೀಟ್ ಇದೆ ತಾನೇ, ನಾನು ಬರ್ತೀನಿ ಅಂತ ಅಂದೆ. ಇಲ್ಲ ಇಲ್ಲ ನೀನು ಇಲ್ಲಿ ಬರಂಗೇ ಇಲ್ಲ, ನಾವು ಹೇಳ್ದಾಗ ಬಾ ಅಂತ ಅಂದರು. ನಾನು ಆದ್ರೂ ನಾನು ಆಟೋ ಮಾಡ್ಕೊಂಡು ಹೋದೆ. ಡೈರೆಕ್ಟರ್ ನನಗೆ ಕ್ಯಾಬ್ ಕಳಿಸ್ತೀನಿ ಅಂದರು. ಒನ್ ಅವರ್ ವೆಯ್ಟ್ ಮಾಡಿದೆ, ನನಗೆ ಅವ್ರು ಕ್ಯಾಬ್ ಕಳಿಸಿಲ್ಲ.
ಹ್ಮ್
ಸ್ಪಾಟ್ ಹತ್ರ ಹೋದೆ. ಮೇನ್ ಶೂಟ್ ನಡೆಯುತ್ತಲ್ಲ ಅಲ್ಲಿ ಅವತ್ತು ನಡೀತಿರ್ಲಿಲ್ಲ, ಪಕ್ಕದ ಹೌಸಲ್ಲಿ ನಡೀತಿತ್ತು. ನಂದು ಶೂಟ್ ನಡೀತಲ್ಲ ಆ ಪ್ಲೇಸಲ್ಲಿ ಹೋದೆ. ಎಲ್ಲ ಆರ್ಟಿಸ್ಟ್ಗೂ ಅಲ್ಲಿ ವ್ಯವಸ್ಥೆ ಮಾಡಿ ಕೊಟ್ಟಿರ್ತಾರೆ. ಎಲ್ಲರೂ ಡಲ್ ಮುಖ, ಎಲ್ಲರ ಫೇಸು ನೋಡ್ತಿದ್ದೀನಿ, ನನ್ಗೆ ಒಂಥರ ನೋಡ್ತಿದ್ದಾರೆ, ಯಾಕೆ ಪ್ರಿಯಾ ಯಾಕೆ ಪ್ರಿಯಾ ಅಂತ. ನನಗೆ ಅಲ್ಲಿ ಏನಾಗಿದೆ ಅಂತಾನೆ ಗೊತ್ತಿಲ್ಲ. ಅಂಡ್ then ನಾನು ಮೇನ್ ಮ್ಯಾಮ್ ಹತ್ರ ಹೋದೆ, ಮಾತಾಡ್ತಿದ್ದೆ ಹಾಗೇನೆ. ಅಂದರೆ ಅಲ್ಲೊಬ್ರು ಆರ್ಟಿಸ್ಟ್ ಇದ್ದಾರೆ, ಅವ್ರ ಹತ್ರ ಹೋದೆ. ಪ್ರಿಯಾ ಆಲ್ರೆಡಿ ಬೇರೆದು ಶೂಟ್ ನಡೀತಿದೆ, ಅಲ್ಲಿ ಹೋಗಿ ನೋಡು ನಿನಗೆ ಅರ್ಥ ಆಗುತ್ತೆ ಅಂತ.
ಸೊ ಇನ್ನೊಂದು ಕಿಡ್ ರಿಪ್ಲೇಸ್ ಆಗಿದೆ ಆಲ್ರೆಡಿ.
ಆಲ್ರೆಡಿ ರಿಪ್ಲೇಸ್ ಆಗಿದೆ, ಅವ್ರಿಗಿದು ಶೂಟಿಂಗು ನಡೀತಾ ಇತ್ತು.
ಹ್ಮ್ ಹ್ಮ್
ಸೊ ಓಕೆ ಮ್ಯಾಮ್ ಫೈನ್ ಅಂತ ಅಂದೆ. ಬಟ್ ನನಗೆ ಮೇನ್ ಡೈರೆಕ್ಟರು ಇನ್ನೂ ಬಂದಿಲ್ಲ ಅಂತ ಹೇಳಿದ್ದಾರೆ. ಕಾಲ್ ಬಂದಿತ್ತು, ಅವ್ರು ಬಂದಾಗ ನಾನು ಹೋಗ್ತೀನಿ. ಇಲ್ಲ ಪ್ರಿಯಾ, ನೀನು ಅನ್ಕೊಂಡಿರೋ ಥರ ಇಲ್ಲ, ಮೇನ್ ಡೈರೆಕ್ಟರ್ ಆಲ್ರೆಡಿ ಅಲ್ಲೇ ಇದ್ದಾರೆ, ಬಟ್ ನಿನ್ನ ಜೊತೆ ಎಲ್ಲ ಇಲ್ಲಿ ಗೇಮ್ ಆಡ್ತಿದ್ದಾರೆ. ಓಕೆ ಫೈನ್, ನಾನು ಹೋದೆ. ಹೋದರೆ ನನ್ನ ಯಾರೂ ಮಾತಾಡ್ಸೋರು ಇಲ್ಲ, ಏನು ಕೇಳೋರು ಇಲ್ಲ. ಹೋಗಿ ಕೂತಿದ್ದೆ. ಅದಕ್ಕಿಂತ ಬಿಫೋರ್ ಪ್ರೊಡ್ಯೂಸರಿಗೆ ಕಾಲ್ ಮಾಡಿದೆ, ಮ್ಯಾಮ್ ನಂದು ಕಾಲ್ ಶೀಟ್ ಇದೆ ಟೂ ಓ ಕ್ಲಾಕಿಗೆ, ಬಟ್ ನನಗಿಲ್ಲಿ ರಿಪ್ಲೇಸ್ಮೆಂಟ್ ಅಂತ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ನಾನು ಕೇಳಿದ್ರೆ, ಪ್ರೊಡ್ಯೂಸರು ಲೈಕ್, ಹೌದಾ ನಿಮಗೆ ಇವಾಗ ಕಾಲ್ ಬಂತಾ, ಯಾವ ರಿಪ್ಲೇಸ್ಮೆಂಟು ನನಗೆ ಗೊತ್ತೇ ಇಲ್ಲ. ಹೌದಾ ಮ್ಯಾಮ್, ಸರಿ ಆಯಿತು ಮ್ಯಾಮ್, ನಾನು ಅಲ್ಲಿಗೆ ಹೋಗಿ ಮಾತಾಡ್ತೀನಿ ಅಂತ ಅಂದೆ. ಸೊ ಅಲ್ಲಿ ಹೋದೆ.
ಪ್ರೊಡ್ಯೂಸರ್ ಪ್ರೊಡ್ಯೂಸರ್ ಲೇಡಿ.
ಹಾಂ, producer lady, she's a Kannada producer, Pixel Picture Production, Prashanti name.
Okay. Hmm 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 hmm
So then ನಾನು ಹೋದೆ ಅಲ್ಲಿ.
ಹ್ಮ್
ಅಲ್ಲಿ ನನಗೆ ಯಾರು ಕಾಲ್ ಮಾಡಿ ಕರೆದ್ರು ಡೈರೆಕ್ಟರ್, ಅಲ್ಲಿ ಅವ್ರು ಕೂತಿದ್ರು.
okay.
ಅವ್ರು ನನಗೇನು ಹೇಳಿದ್ರು, ನಾನು ಜಸ್ಟ್ ಈಗ ಬಂದೆ ಅಂತ. ಬಟ್ ಅವ್ರು ಆಲ್ರೆಡಿ ಅಲ್ಲಿ ಬಂದಿದ್ರು.
Hmm ಹ್ಮ್
ಓಕೆ ರಿಲ್ಯಾಕ್ಸ್ ಮಾಡು, ನಾವು ಮಾತಾಡೋಣ ಅಂತ ಅಂದರು.
ಹ್ಮ್
ನಾನು ಒನ್ ಅವರ್ ವೆಯ್ಟ್ ಮಾಡಿದೆ, ಟೂ ಅವರ್ ವೆಯ್ಟ್ ಮಾಡಿದೆ. ಪ್ರೊಡ್ಯೂಸರು ಮೇಲೆ ಕರೆದ್ರು ನನಗೆ ಬನ್ನಿ ಅಂತ. ಪೇಮೆಂಟ್ ಲೆಕ್ಕ ಹಾಕ್ತಾ ಇದ್ರು. ನನಗೆ ಗೊತ್ತಿಲ್ಲ ಏನಕ್ಕೆ ಲೆಕ್ಕ ಹಾಕ್ತಿದ್ದಾರೆ, ಮೇ ಬಿ ಕ್ಲಿಯರ್ ಮಾಡ್ತಾರೆ ಆಮೇಲೆ ಶೂಟ್ ಸ್ಟಾರ್ಟ್ ಮಾಡ್ತಾರೆ ಅಂತ ನಾನು ಅನ್ಕೊಂಡೆ.
Then lunch break ಸಿಕ್ತು. ನಂದೇನಿದೆ ನಾನು ಅದನ್ನ ಪೇಮೆಂಟು ನಾವು ಕೌಂಟ್ ಮಾಡ್ಕೊತಾ ಇದ್ವಿ. ಲಂಚ್ ಬ್ರೇಕ್ ಅಂದರು. ನನಗೆ ಲಂಚ್ ಮಾಡೋಕ್ಕೂ ಇಷ್ಟ ಇರಲಿಲ್ಲ ಸರ್. ನನಗೆ ಆಲ್ರೆಡಿ ಗೊತ್ತಿತ್ತು ಅಲ್ಲಿ ರಿಪ್ಲೇಸ್ ಆಗಿದೆ ಅಂತ. ಹಿಂಸೆ ಮಾಡಿದ್ರು, ನಾವು ಮಾಡಿಲ್ಲ. ನಾನು ನಿಶು ಸೈಡಲ್ಲಿ ಹೋಗಿ ಲಂಚ್ ಮಾಡ್ಕೊಂಡ್ವಿ.
ಹ್ಮ್
ಬಟ್ ಆ ಟೈಮಲ್ಲಿ ನಾನು ಅಳ್ತಿದ್ದೆ. ತುಂಬ ಜನ ಅದನ್ನು ಅಬ್ಸರ್ವ್ ಮಾಡಿದ್ದಾರೆ, ನೋಡಿದ್ದಾರೆ, ಎಲ್ಲರಿಗೂ ಗೊತ್ತಾಗಿದೆ ಆಲ್ರೆಡಿ ಅಲ್ಲಿ ರಿಪ್ಲೇಸ್ಮೆಂಟ್ ಆಗಿದೆ ನಿಶುದು ಅಂತ. ಆ್ಯಂಡ್ then ವಾಪಸ್ಸು ನಾನು ಲಂಚ್ ಮುಗಿಸ್ಕೊಂಡು ಸ್ಪಾಟ್ ಹತ್ರ ಹೋದೆ. ಸ್ಟಾರ್ಟ್ ಆಯಿತು ಶೂಟು. ಎಲ್ಲರೂ ನಿಂತಿದ್ರು, ಪ್ರತಿಯೊಂದು ಆರ್ಟಿಸ್ಟ್ ಇದ್ರು, ಒನ್ ಡೇ ಆರ್ಟಿಸ್ಟ್ ಇದ್ರು, ಎಲ್ಲರೂ ಇದ್ರು.
ಹ್ಮ್
ಸೊ ನನಗೆ ಪ್ರೊಡ್ಯೂಸರ್ ಕರೆದ್ರು, ಪ್ರಿಯಾ ಬನ್ನಿ ಇಲ್ಲಿ ಮಾತಾಡಬೇಕು ಅಂತ.
ಹ್ಮ್ ಹ್ಮ್
ನಾನು ಹೇಳ್ದೆ, ಮ್ಯಾಮ್ ನನಗೇನು ನಡೀತಿದೆ ಎಲ್ಲರ ಮುಂದೆನೂ ಹೇಳಿ ಅಂತ ಅಂದೆ. ಇಲ್ಲ ಸಪ್ರೇಟ್ ಬನ್ನಿ ಅಂತ ಅಂದರು. ಮ್ಯಾಮ್ ನಾನು ಸಪ್ರೇಟ್ ಬರಲ್ಲ, ನನಗೇನು ನಡೀತಿದೆ ಎಲ್ಲರ ಮುಂದೆ ನೀವು ಹೇಳಿ ಅಂತ ಅಂದೆ.
ಹ್ಮ್
ಆ ಒಂದು ಕ್ಲಿಪ್ನ ನಾನು ಆಲ್ರೆಡಿ ರೀಲ್ಸಲ್ಲಿ ಹಾಕಿದ್ದೀನಿ, ಸ್ಮಾಲ್ ಕ್ಲಿಪ್ನ.
ಹೌದು ಹೌದು.
ಎಲ್ಲರ ಮುಂದೆ ಕ್ವಶನ್ ಕೇಳಿದೆ ನಾನು ಅವತ್ತು. ಆ ವಿಡಿಯೋ ಏನಾದರೂ ಮಾಡ್ಕೊಂಡಿಲ್ಲ ಅಂದಿದ್ರೆ ಇವತ್ತು ನನ್ನ ಮೇಲೆ ಅವ್ರು ಏನು ಬ್ಲೇಮ್ ಮಾಡ್ತಿದ್ರು ನನಗೆ ಗೊತ್ತಿಲ್ಲ.